ದಾರಿ ಮಾಡ್ಕೊಡಿ ಸುಮ್ಮನೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ವತಿಯಿಂದ ಸರ್ವಜ್ಞ ನಗರದ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಬಿಜೆಪಿಯ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಕಾರ್ಯಕ್ರಮ. ಸರ್ವಜ್ಞ ನಗರದ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಇಂಧನ ಸಚಿವರಾದ ಕೆ.ಜೆ. ಜಾರ್ಜ್ ಅವರ ನೇತೃತ್ವದಲ್ಲಿ ಬಿಜೆಪಿಯ ವೋಟ್ ಚೋರಿ ಸಹಿ ಸಂಗ್ರಹ ಕಾರ್ಯಕ್ರಮ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸರ್ವಜ್ಞ ನಗರದ ಜನತೆ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಆಗ ನಗರಸಭೆ ಅಧ್ಯಕ್ಷರು ಹಾಗೂ ಸದಸ್ಯರು, ಗ್ಯಾರಂಟಿ ಯೋಜನೆ ಅಧ್ಯಕ್ಷರು, Youth Congress, Scout and Guides ಹಾಗೂ ಸರ್ವಜ್ಞ ನಗರದ ಮತದಾರರ ನೇತೃತ್ವದಲ್ಲಿ ವಿರುದ್ಧ ಪ್ರತಿಭಟನೆ ಹಾಗೂ ಸಹಿ ಸಂಗ್ರಹ ಕಾರ್ಯಕ್ರಮ ನೆರವೇರಿಸಲಾಯಿತು. ಬಿಜೆಪಿಯ ವೋಟ್ ಚೋರಿ ವಿರುದ್ಧ ಮಾತನಾಡಿದ ಕೆ ಇಂಧನ ಸಚಿವರಾದ ಜಾರ್ಜ್ ರವರು, ಯಾವತ್ತೂ ಬಿಜೆಪಿ ಅಧಿಕಾರ ಬರಬೇಕಾದರೆ ಎಂದಿನ ಬಾಗಿಲಿನಿಂದ ಅಧಿಕಾರ ಬರುವುದು ಎಂದು ಮಾತನಾಡಿದರು.
ಬರಕ್ಕೆ ಆಗಮಿಸ್ತಾರೆ. ದಯವಿಟ್ಟು ಎಲ್ಲರೂ ಬಂದು ಚೇರ್ನಲ್ಲಿ ಕೂತ್ಕೋಬೇಕು. ಇಲ್ಲಿ ನಮ್ಮ ಡಿ ಸಿ ಸಿ ನಾರ್ತ್ ಅಧ್ಯಕ್ಷರು ಅಬ್ದುಲ್ ವಾಜಿದ್ ಸರ್ ಬಂದಿದ್ದಾರೆ. ಅವರಿಗೆ
ವೇದಿಕೆಯಿಂದ ನಿರ್ಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ವಾಜಿದ್ ಭಾಯ್, ಡಿ ಸಿ ಸಿ.
ಬೂತ್ ಅಧ್ಯಕ್ಷರುಗಳು, ಎಸ್ ಸಿ ಎಸ್ ಟಿ ಅಧ್ಯಕ್ಷರುಗಳು ಪ್ರತಿಯೊಬ್ಬರು ಕೂಡ ಹಾಕ್ಸ್ಕೊಂಡ್ ಬಂದಿದ್ದಾರೆ. ಇವತ್ತು ನಂದು ಒಂದು ವಾರ್ಡಲ್ಲಿ ಮಾತ್ರ ನಾನು ಇದನ್ನ ಸಂಗ್ರಹಣೆ ಮಾಡಿ ಮಟ್ಕೊಂಡಿದ್ದೀನಿ. ಯಾಕಂದ್ರೆ ಮೀಡಿಯಾದವ್ರು ಬಂದರೆ ಬರ್ಬೋದು ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತು ಏನು ಮೂರು ಸಾವಿರದ ಎಂಟುನೂರು ಜನ ಈ ಒಂದು ಬುಕ್ಕಲ್ಲಿದೆ. ಮೂರು ಸಾವಿರದ ಎಂಟುನೂರು ಜನ ಮನೆಗೆ ಹೋಗಿ ಮನೆಯಲ್ಲಿ ಸೈನ್ ಹಾಕ್ಸ್ಕೊಂಡ್ ಬಂದಿರತಕ್ಕಂಥದ್ದು. ಈ ದೇಶದಲ್ಲಿ ಓಟ್ ಚೋರಿ ಆಗಿದೆ. ಈ ದೇಶದಲ್ಲಿ ಚುಂಕಾಣಿ ಕಾಂಗ್ರೆಸ್ ಪಕ್ಷ.
ಎಪ್ಪತ್ತೊಂದನೇ ಇಸ್ವಿ ಚುನಾವಣೆ ಇರ್ಬೋದು, ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಕರ್ನಾಟಕದಲ್ಲಿ ನಡೆದ ಚುನಾವಣೆ ಇರ್ಬೋದು, ಪ್ರತಿಯೊಂದು ಚುನಾವಣೆಯಲ್ಲಿ ಸಮೇತ ನಮ್ಮ ಪಕ್ಷಕ್ಕೆ ಹೆಚ್ಚಿನ ಅಧಿಕಾರವನ್ನು ಕೊಟ್ಟಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ ಸುಳ್ಳು ವದಂತಿಗಳನ್ನ ಹರಡಿಸಿ ಸುಳ್ಳು ಭರವಸೆಗಳನ್ನು ಕೊಟ್ಟಂತ ನಮ್ಮ ಸರ್ಕಾರ ಬಂದು ಏನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಅವತ್ತು ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಿ ಆದರು. ಜನ ನಾವು ಅದಕ್ಕೂ ಸಮೇತ ಗೌರವ ಕೊಟ್ಟಿದ್ದೀವಿ. ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಅವರು ಸೋತರು ಸಮೇತ ನಾವು ಅದಕ್ಕೆ ಗೌರವ ಕೊಟ್ಟು, ಆದ್ರೆ ಇಂದಿರಾ ಗಾಂಧಿ ಅವರನ್ನ ಮತ್ತೆ ಚಿಕ್ಕಮಗಳೂರಿನ ಜನತೆ ಇಲ್ಲಿ ಎಂ ಪಿ ಆಗಿ ಕಳಿಸಿದರೆ ತಮ್ಮಲ್ಲಿ ಹೆಚ್ಚಿನ ಲೋಕಸಭೆಯಲ್ಲಿ ಹೆಚ್ಚಿನ ಸದಸ್ಯರಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಅವರನ್ನ ಜೈಲಿಗೆ ಕಳಿಸುವಂತ ಕೆಲಸವನ್ನ ಅಂದಿನ ವಿರೋಧ ಪಕ್ಷದವರು ಮಾಡಿದರು. ಅದರಲ್ಲಿ ಸಮೇತ ಈ ಬಿಜೆಪಿಯವರು ಸಮೇತ ಪಾಲರಾಗಿದ್ದರು. ಇವತ್ತು ಎಪ್ಪತ್ತನೇ ಇಸ್ವಿಯಲ್ಲಿ ಅಧಿಕಾರ ಕಳ್ಕೊಂಡ ಕಾಂಗ್ರೆಸ್ ಮತ್ತೆ ಜನ ಇಂದಿರಾ ಗಾಂಧಿ ಅವರನ್ನ ಎಂಬತ್ತನೇ ಇಸ್ವಿಯಲ್ಲಿ ಮೂರು ವರ್ಷದಲ್ಲಿ ಮತ್ತೆ ಪ್ರಧಾನಿಯಾಗಿ ಮಾಡಿದರು. ಇವತ್ತು ನಾನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೋಸ್ಕರವಾಗಿಲ್ಲ, ನಾವು ಅಧಿಕಾರ ಜನ ಕೊಟ್ಟರೆ ಅಧಿಕಾರ ಬರ್ತದೆ. ಹದಿನಾಲ್ಕನೇ ಇಸ್ವಿಯಲ್ಲಿ ಏನು ಮೋದಿ ಅವರು ಪ್ರಧಾನಿ ಆದ್ರು ನಾವೇನು ಅವ್ರನ್ನ ವಿರೋಧ ಮಾಡಲಿಲ್ಲ. ಅವರು ಏನೆಲ್ಲೋ ಭರವಸೆ ಕೊಟ್ಟಿದ್ರು, ಎಲ್ಲ ಗುಜರಾತ್ ಮಾಡೆಲ್ ಗುಜರಾತ್ ಮಾಡೆಲ್ ಅಂತ ಹೇಳ್ಬಿಟ್ಟು ಸಾಕಷ್ಟು ನಮ್ಮ ಅದಕ್ಕೆ ಪ್ರಚಾರವನ್ನು ಕೊಟ್ಟಿದ್ರು. ಆದ್ರೆ ಇವತ್ತು ಸುಮಾರು ಹನ್ನೊಂದು ವರ್ಷ ಆಗಿದೆ. ಈ ಹನ್ನೊಂದು ವರ್ಷದಲ್ಲಿ ಏನು ಮಾಡಿದ್ದಾರೆ ಎಂಬುದಾಗಿ ಇವತ್ತು ಜನ ಕೇಳ್ತಿದ್ದಾರೆ. ಇವತ್ತು ಕಳೆದ ಚುನಾವಣೆಯಲ್ಲಿ ಏನು ಮಾಡಿದ್ರು ನಾನೂರಕ್ಕಿಂತ ಹೆಚ್ಚು ನಮಗೆ ಸೀಟ್ ಬರ್ತದೆ ಅಂತ ಹೇಳಿ ಪ್ರಚಾರ ಮಾಡಿಕೊಂಡು ಅವರು ನಾವು ಹೋಗಿ ಇವತ್ತು ವಾಜಿದ್ ಅವರು ಹೇಳ್ದಂಗೆ ಬರೀ ಇಪ್ಪತ್ತೈದು, ಅದು ವೋಟ್ ಚೋರಿ ಮಾಡಿಬಿಟ್ಟು ಇಪ್ಪತ್ತೈದು ಮತಗಳ ಅಂತರದಿಂದ ಇವತ್ತು ಸರ್ಕಾರವನ್ನು ಮಾಡಿಕೊಂಡಿದ್ದಾರೆ. ಅದು ಅವರೊಬ್ಬರದೇ ಬರಲಿಲ್ಲ, ಅವರು ಅವರ ಅಲಯನ್ಸ್ ಎಲ್ಲ ಸೇರಿ ಇವತ್ತು ಸರ್ಕಾರವನ್ನು ಮಾಡ್ತಾರೆ. ಇವತ್ತು ರಾಹುಲ್ ಗಾಂಧಿ ಅವರು ಒಂದು ಪ್ರಶ್ನೆ ಕೇಳಿದ್ರು. ರಾಹುಲ್ ಗಾಂಧಿ ಸುಮ್ಮನೆ ಕೇಳಲಿಲ್ಲ, ಎಲ್ಲ ಮಾಧ್ಯಮದವ್ರನ್ನ ಕರೆಸ್ಬಿಟ್ಟು ಎಲ್ಲ ಹೇಳಿದ್ರು. ಮಹಾದೇವಪುರದಲ್ಲಿ ಏನಾಯ್ತು ನಮ್ಗೆ ಗೊತ್ತಿದೆ. ಮಹಾದೇವಪುರದಲ್ಲಿ ಅಲ್ಲಿ ತನಕ ನಮ್ಮ ನಮ್ಮ ಅಭ್ಯರ್ಥಿ ಅವತ್ತು ಅವರು ಮುಂದೆ ಇದ್ರು, ಒಂದು ಲಕ್ಷ ಇನ್ನು ಮುಂದೆ ಇದ್ರು. ನಂತರ ಮಹಾದೇವಪುರ ಒಂದು ಕ್ಷೇತ್ರ ಎಣಿಕೆ ಮಾಡಿದ ಕೂಡಲೇ ಅವರು ಹಿಂದೆ ಹೋಗಿ ನಾವು ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸುವಂತ ಕೆಲಸಗಳನ್ನು ಮಾಡಿದ್ರು. ಅಂದ್ರೆ ಇಡೀ ಏಳು ಕ್ಷೇತ್ರದಲ್ಲಿ ಸಮೇತ ನಾವು ಮುಂದೆ ಇದ್ದು ಒಂದೇ ಕ್ಷೇತ್ರ, ಅದರಲ್ಲಿ ಸಮೇತ ನೀವು ಸರ್ವಜ್ಞ ನಗರದವರು, ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನ್ನಿಂದಾಗಿ ಇಲ್ಲಿ ಕಾಂಗ್ರೆಸ್ ಇಲ್ಲ. ಇವತ್ತು ಕಾಂಗ್ರೆಸ್ ಇಲ್ಲಿ ಕಾಂಗ್ರೆಸ್ ಸರ್ವಜ್ಞನಲ್ಲಿ ಇರಬೇಕಾದ್ರೆ ಅದು ನಮ್ಮ ಕಾರ್ಯಕರ್ತರುಗಳು, ಮುಖಂಡರ ಕೆಲಸ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಯಾವುದೇ ಚುನಾವಣೆಯಲ್ಲಿ ಎರಡ್ ಸಾವಿರದ ಎಂಟನೇ ಇಸ್ವಿಯಿಂದ ಅದು ಲೋಕಸಭೆ ಇರ್ಬೋದು ಅಥವಾ ವಿಧಾನಸಭೆ ಇರ್ಬೋದು, ಎಲ್ಲಾ ಚುನಾವಣೆಯಲ್ಲಿ ಸಮೇತ ಸರ್ವಜ್ಞ ನಗರ ಕ್ಷೇತ್ರದ ಜನ ನಮ್ಮ ಪರವಾಗಿ ಓಟು ಕೊಡಬೇಕಾದ್ರೆ ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರು ಕಾರಣ ಅಂತ. ಯಾಕೆಂತ ಹೇಳಿದ್ರೆ ನಮ್ಮಲ್ಲಿ ಪಕ್ಷ ಬೂತ್ ಲೆವೆಲ್ ಅಲ್ಲಿ ಇದೆ. ನಮ್ಮನಿಗೆ ಸಮೇತ ಚೋರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತ ಮೂರನೇ ಇಸ್ವಿಯಲ್ಲಿ ನಮ್ಮಲ್ಲಿ ಎಲ್ಲಿ ವಾರ್ಡ್ಗಳಲ್ಲಿ, ಬೂತ್ಗಳಲ್ಲಿ ಈ ಮನೆ ಮನೆಯ ಮತದಾರರು ಹೆಸರುಗಳನ್ನ ಮನೆಯಲ್ಲಿರುವ ಹಿರಿಯರ ಹೆಸರು ಮಾತ್ರ ಒಂದು ಬೂತಲ್ಲಿ ಇರ್ತದೆ, ಬಾಕಿ ಇರುವ ಹೆಸರುಗಳೆಲ್ಲ ಬೇರೆ ಅದೇ ಇದರಲ್ಲಿ ಬೇರೆ ವಾರ್ಡಲ್ಲಿ ಇರ್ತದೆ. ಜನ ಏನ್ ತಿಳ್ಕೊಳ್ತಾರೆ, ನಮಗೆ ಈ ಬೂತಲ್ಲಿ ಎಲ್ಲ ಎಲ್ಲರೂ ಓಟ್ ಇದೆ ಅಂತ ಅಲ್ಲಿ ಹೋದ್ರೆ ಬಹುಶಃ ಅವರು ಮತ ಹಾಕಿದ್ರೆ ವಾಪಸ್ ಹೋಗುವುದು ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ನಮ್ಮ ಕಾರ್ಯಕರ್ತರು ಅತಿ ಬುದ್ಧಿವಂತರು, ನಮ್ಮ ಲೀಡರುಗಳು ವಜಿದವರೇ, ನಮ್ಮವರು ಮನೆ ಮನೆ ಹೋಗ್ಬಿಟ್ಟು ಅವ್ರಿಗೆ ಹೇಳ್ಕೊಟ್ರು ಏನಂದ್ರೆ ನಿಮ್ಮ ಬೂತು ಈ ಬೂತಲ್ಲಿ ಇಲ್ಲ, ನಿಮ್ ಬೂತ್ ಬೇರೆ ಇದರಲ್ಲಿ ಇದೆ ಅಂತ ಹೇಳ್ಕೊಟ್ಟು ಇವತ್ತು ನಾವು ಸಮೇತ ಎಲ್ಲಾ ಚುನಾವಣೆಯಲ್ಲಿ ಸಮೇತ ಸರ್ವಜ್ಞ ನಗರದಲ್ಲಿ ನಮ್ಮ ಬೂತ್ ಮಟ್ಟದಲ್ಲಿ ಸಮೇತ ಕೆಲಸ ಮಾಡ್ತಾರೆ. ಆ ಸ್ಟೇಡಿಯಂನ ನಾವು ಪ್ರಾರಂಭ ಮಾಡಿದ್ವಿ. ಅದನ್ನ ಏನ್ ಮಾಡಿದ್ದಾರೆ ಇವರು, ಮತ್ತೆ ಅದನ್ನ ಸ್ಟಾಪ್ ಮಾಡಿ ನಮ್ಮ ಈಗ ಮೊನ್ನೆ ತಾನೇ ಮತ್ತೆ ರೀಟೆಂಡರ್ ಮಾಡಿಬಿಟ್ಟು ಅದನ್ನ ಕೊಟ್ಟಿದ್ದೀವಿ, ಅದು ಸಮೇತ ಮಾಡಲಿಲ್ಲ. ಇನ್ನೊಂದು ಒಂದು ಆಡಿಟೋರಿಯಂ, ಆಡಿಟೋರಿಯಂ ಇಲ್ಲಿ ಮಾಡ್ಲಿಕ್ಕೆ ಅದು ಸಮೇತ ಕೇಸು ಒಂದು ಮಾಡಿ ನಾವು ಅದನ್ನ ಮಾಡ್ತಾ ಇದ್ದೀವಿ. ಒಂದು ಜಾತಿಯವರು ಸಮೀಕ್ಷೆ ಮಾಡ್ತಾ ಇಲ್ಲ. ಇವತ್ತು ಪ್ರತಿಯೊಂದು ನಮ್ಮ ರಾಜ್ಯದಲ್ಲಿ ಯಾರು ಎಜುಕೇಶನ್ ಅಲ್ಲಿ, ಎಕನಾಮಿಕಲಿ, ಸೋಷಿಯಲಿ ಅಂದ್ರೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಯಾರು ಹಿಂದೆ ಉಳಿದಿದ್ದಾರೆ ಎಂಬುದಾಗಿ ತಿಳ್ಕೊಳ್ಳಿಕ್ಕೆ ಈ ಸರ್ವೆ ಮಾಡಿದ್ರೆ ಕೆಲವರು ಆ ಸರ್ವೆ ಬೇಡ ಅಂದ್ಬಿಟ್ಟು ಬಿಜೆಪಿ ಅವರು ಹೇಳ್ತಾರೆ. ಯಾಕೆ ಗೊತ್ತಾ? ಬಿಜೆಪಿ ಅವರಿಗೆ ಬಡವರ ವಿಚಾರದಲ್ಲಿ ಏನಿಲ್ಲ, ಅವರಿಗೆ ಎಲ್ಲಾ ಧರ್ಮದಲ್ಲಿರೋ ದುಡ್ಡಿರುವವರೇ ಅವ್ರ ಹತ್ರ ಇರ್ಬೇಕೆ ಹೊರತು ದುಡ್ಡೇ ಮುಖ್ಯ ಅವರಿಗೆ, ಅವರು ದುಡ್ಡೇ ದೇವರು ಅವರಿಗೆ ಬಿಟ್ಟು ಜನರದ ಕಷ್ಟ ಕಾರ್ಪಣ್ಯಗಳನ್ನು ನೋಡುವಂತ ಒಂದು ಮನಸ್ಸು ಅವರಿಗಿಲ್ಲ. ಇವತ್ತು ಅದನ್ನು ಮಾಡ್ತಾ ಇದ್ದಾರೆ. ಅದರಿಂದ ಒಂದು ಮಾತು ಹೇಳ್ತಾ ಇದ್ದೀನಿ, ಇವತ್ತು ಪ್ರಜಾ ಭಾಷಣ ಮಾಡಿದೀನಿ, ಮೈಕ್ ಕಡಿಮೆ ಆದ್ರೆ ಮೈಕ್ ಏನಿಲ್ಲ.